Hi friends, welcome back to my channel. Friends, ಇವತ್ತು ಒಂದಷ್ಟು embroidery designs ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ಬಂದು ಸಿಂಪಲ್ ಡಿಸೈನು ನೋಡಿ, ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಬಂದು ರಾಮ ಗ್ರೀನ್ ಇದೆ. ಅದಕ್ಕೆ ಈ ಬ್ಲೌಸ್ ಕಸ್ಟಮರು ತುಂಬ ಸಿಂಪಲಾಗೆ ಬೇಕು ಅಂದರು, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಫ್ರೆಂಡ್ಸ್, ಈ ಬ್ಲೌಸಸ್ ಎಲ್ಲ ಇವತ್ತು ತಗೊಂಡೋಗ್ಬಿಡ್ತಾರೆ ಅಂತೇಳಿ ನಾನು ಈಗಲೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಬಂದು ಈ ಥರ ಇದೆ. ಸ್ಯಾರಿ ಬಂದು ಮೆಹಂದಿ ಗ್ರೀನ್ ಇದೆ, ಹಾಗೆ ಸಿಲ್ವರ್ ಕಲರ್ ಇದೆ. ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಸ್ಲೀವ್ ಬಂದು ಈ ಥರ ಬರುತ್ತೆ. ಇದು ಬಂದು ಮೆಹಂದಿ ಡಿಸೈನಲ್ಲಿ ನಾವು ಅರಬಿಕ್ ಡಿಸೈನ್ ಹಾಕ್ತೀವಲ್ಲ, ಆ ಥರ ಡಿಸೈನ್ ಇದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪ್ಲೈನ್ ಇದ್ದಿದ್ರೆ ಇನ್ನೂ ಸೂಪರಾಗಿರ್ತಾಯಿತ್ತು ಈ ಡಿಸೈನು. ಅಂದರೆ ಬಾರ್ಡ್ರ್ ಮೇಲೇ ಹಾಕಿರೋದಕ್ಕೆ ಈ ಥರ ಬಂದಿದೆ. ಈಗ ಬರ್ತಾ ಇರೋ ಸ್ಯಾರೀಸಲ್ಲೆಲ್ಲ ತುಂಬ ದೊಡ್ಡ ಬಾರ್ಡ್ರೆ ಬರ್ತಾ ಇದೆ. ಅದಕ್ಕೆ ನಾನು ಕಸ್ಟಮರ್ನ ಕೇಳಿಬಿಟ್ಟೇನೆ, ಬಾರ್ಡ್ರ್ ಮೇಲೇ ಹಾಕಿದ್ದೀನಿ. ಅವರು ಬಾರ್ಡ್ರ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ಬಾರ್ಡ್ರ್ ಮೇಲೇ ಹಾಕಿದ್ದೀನಿ. ಇನ್ನು ಪ್ಲೈನ್ ಮೇಲೆ ಇದ್ದಿದ್ರೆ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು. ಹಾಗೆ ಯಾವುದೇ ಒಂದು ಡಿಸೈನ್ ಆಗಲಿ ಕಲರ್ ಕಾಂಬಿನೇಷನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇನ್ನೂ ಒಂದು ಬ್ಲೌಸು ನೋಡಿ, ಈ ಥರ ಬರುತ್ತೆ. ಸ್ಯಾರಿ ಬಂದು ಬ್ಲೂ ಕಲರ್ ಇದೆ. ಅದಕ್ಕೆ ನಾನು ಈ ಥರ ಬ್ಲೂ ಕಲರ್ನಲ್ಲಿ ಈ ಥರ ವರ್ಕ್ ಮಾಡಿದ್ದೀನಿ. ಸ್ಯಾರಿಯಲ್ಲೂ ಸೇಮ್ ಇದೇ ಥರನೇ ಫ್ಲವರ್ಸ್ ಇತ್ತು, ಅದಕ್ಕೆ ನಾನು ಈ ಥರ ಫ್ಲವರ್ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಹಾಕಿದ್ದೀನಿ. ಈ ಎರಡು ಬ್ಲೌಸ್ಗೂ ಕಸ್ಟಮರ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು, ಇನ್ನೊಂದಕ್ಕೆ ನಾನು ಸೆಲೆಕ್ಟ್ ಮಾಡಿದ್ದು. ಫ್ರೆಂಡ್ಸ್, ಹಾಗೆ ಇನ್ನೂ ಒಂದು ಡಿಸೈನು ಇದು ಬಂದು ಸಿಂಪಲ್ಲಾಗೇ ಇದೆ. ಈ ಸಿಲ್ಕ್ ಸ್ಯಾರಿ ಮೇಲೆ ಹಾಕಿರೋದು, ತುಂಬ ಸಿಂಪಲ್ ಡಿಸೈನು, ಆದರೆ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ ನೋಡಿ. ಈ ಥರ ಬರುತ್ತೆ. ಅವರು ತುಂಬ ಸಿಂಪಲಾಗೆ ಬೇಕು ಅಂದರು, ಸ್ವಲ್ಪ ಏಜ್ ಆಗಿದೆ ಅವ್ರಿಗೆ, ಅವ್ರಿಗೋಸ್ಕರ ಈ ಥರ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ ಬಂದು ಈ ಥರ ಬಾರ್ಡ್ರ್ ಕೊಟ್ಟು ಸಣ್ಣ ಸಣ್ಣದಾಗಿ ಒಂದೊಂದು ಬುಟ್ಟ ಹಾಕಿದ್ದೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಒಂದೊಂದು ಡಾಟ್ಸ್ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರಂಟಿಗೆ ಬಂದು ಈ ಥರ ಬರುತ್ತೆ, ಫ್ರಂಟಿಗೆ ಬಂದು ಈ ಥರ ಬರುತ್ತೆ. ಹಾಗೆ ಇದೇ ಥರ ಸಿಂಪಲ್ ಡಿಸೈನು ಇನ್ನೊಂದು ಮಾಡಿದ್ದೀನಿ, ಅದು ಕೂಡ ಅಷ್ಟೇ ತುಂಬ ಸಿಂಪಲ್ ಆಗಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು ನೋಡಿ. ಇದು ಕೂಡ ಫ್ಲವರ್ ಡಿಸೈನು. ಸ್ಯಾರಿ ಬಂದು ಈ ಥರ ಕನಕಾಂಬ್ರ ಕಲರ್ ಇದೆ. ನಾನು ಅದಕ್ಕೆ ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಿ. ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಫಿನಿಶಿಂಗ್ ಮಾತ್ರ ತುಂಬ ಸೂಪರಾಗಿ ಕಾಣಿಸ್ತಾ ಇದೆ ಇದು. ಫ್ರಂಟ್ ಬಂದು ಈ ಥರ ಇದೆ.
ಹಾಗೆ ಇದಕ್ಕೆ ಸ್ಲೀವ್ ಬಂದು ಈ ಥರ ಒಂದು ಬುಟ್ಟ ಹಾಕಿ ಅಲ್ಲಲ್ಲಿ ಡಾಟ್ಸ್ ಇಟ್ಟಿದ್ದೀನಿ ಈ ಥರ. ಇದು ಕೂಡ ಅಷ್ಟೇ ಸಿಲ್ಕ್ ಸ್ಯಾರಿ ಇದೆ. ಇದು ಬ್ಲೌಸು. ಸ್ಯಾರಿ ಬಂದು ಈ ಥರ ಕನಕಾಂಬ್ರ ಕಲರ್ ಇದೆ. ಸ್ಲೀವ್ಗೆ ಈ ಥರ ಸಿಂಪಲಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಏಜ್ ಆಗಿರೋರಿಗೆಲ್ಲನೂ ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗೆ ಇನ್ನೂ ಒಂದು ಡಿಸೈನು, ಇದು ಬಂದು ಈ ಥರ ಬರುತ್ತೆ, ಬ್ರಾಕೆಟ್ ಬ್ಲೌಸ್ ಇದು. ಇದು ಬಂದು ಬ್ಲೌಸ್ ಪೀಸು ಕ್ವಾಲಿಟಿ ಇಲ್ಲ, ಸ್ಯಾರಿ ಬಂದು ಚೆನ್ನಾಗಿದೆ, ಬ್ಲೌಸ್ ಪೀಸ್ ಬಂದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ವರ್ಕ್ ಮಾಡಬೇಕಾದ್ರೆ ಸ್ವಲ್ಪ ಪಿಂಚ್ಕೊಂಡಂಗೆ ಆಗ್ತಾ ಇರುತ್ತೆ. ನೋಡಿ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತಲ್ವ, ಇದು ಸ್ವಲ್ಪ ಬ್ಲೌಸ್ ಪೀಸ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಸ್ಯಾರಿ ಮಾತ್ರ ಚೆನ್ನಾಗಿ ಬಂದಿದೆ ಇದ್ರದ್ದು. ಸ್ಯಾರಿ ಬಂದು ಲೈಟ್ ರಾಮ ಗ್ರೀನ್ ಬರುತ್ತೆ ನೋಡಿ, ಫ್ರಂಟ್ಗೆ ಈ ಥರ ಬರುತ್ತೆ. ಸ್ಲೀವ್ ಬಂದು ಈ ಥರ ಒಂದು ಬುಟ್ಟ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಇನ್ನೂ ಒಂದು ಡಿಸೈನು ಮೊನ್ನೆ ವಿಡಿಯೋನಲ್ಲಿ ತೋರಿಸಿದ್ನಲ್ಲ, ಈ ಬ್ಲೌಸ್ನ ನಾನು ಈಗ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆಯಲ್ವ, ಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಹಾಗೆ ಕಸ್ಟಮರು ಈ ಥರ ಬೀಡ್ಸ್ ಬೇಕು ಅಂದರು ಸ್ಟಿಚಿಂಗ್ ಆದಮೇಲೆ ಈ ಬೀಡ್ಸ್ ಹಾಕಿದ ತಕ್ಷಣ ಲುಕ್ಕು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬೀಡ್ಸ್ ಹಾಕಿದ್ಮೇಲೆ ಎಕ್ಸ್ಟ್ರಾ ಲುಕ್ ಅನ್ನೋದು ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ಹಾಗೆ ಈ ಬೀಡ್ಸ್ ಹಾಕಿ ಅಂತ ಹೇಳಿದಾಗ ನನಗೆ ಟೈಮ್ ಇರಲಿಲ್ಲ, ಅವ್ರನ್ನೇ. ಫ್ರೆಂಡ್ಸ್, ಈ ಬೀಡ್ಸ್ ಹಾಕಿದ್ಮೇಲೆ ವೆಯ್ಟ್ ಕೂಡ ಜಾಸ್ತಿ ಆಗಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.
Friends, ಹಾಗೆ ಇದು ಬಂದು ಇನ್ನೊಂದು ಸ್ಯಾರಿದು ಬ್ಲೌಸು. ಸ್ಯಾರಿ ಬಂದು ರಾಮ ಗ್ರೀನ್ ಇದೆ. ಅವ್ರು ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದಾರೆ, ತುಂಬ ಸಿಂಪಲಾಗೆ ಬೇಕು ಅಂದರು. ಈ ಡಿಸೈನ್ ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಹಾಗೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ಅವ್ರು ಈ ಥರ ಬೀಡ್ಸ್ ಹಾಕ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಈ ಥರ ಬೀಡ್ಸ್ ಹಾಕಿದ್ದೀನಿ. ಇದು ಬಂದು ಗೋಲ್ಡ್ ಕಲರ್ದು ಬೀಡ್ಸು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಸ್ಯಾರಿಗೂ ಅಷ್ಟೇ ಇವರು ಕುಚ್ಚೆಲ್ಲ ಬೇಡ ಅಂದರು, ಅವರೇನೆ ಈ ಥರದೊಂದು ಲೇಸ್ ಇಸ್ಕೊಂಡು ಬಂದು ಕೊಟ್ಟರು, ಇದನ್ನು ಸ್ಟಿಚ್ ಮಾಡಿಕೊಡಿ ಅಂತ. ಅದಕ್ಕೆ ನಾನು ಈ ಥರ ಸ್ಯಾರಿ ಪೂರ್ತಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಪಲ್ಲುಗೆ ಮತ್ತು ಸ್ಯಾರಿ ಎಲ್ಲ ಇದೇ ಥರನೇ ಇದೆ. ಒಬ್ಬೊಬ್ಬರು ಕಸ್ಟಮರು ಒಂದೊಂದು ಥರ ಅಲ್ವಾ, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗುತ್ತೆ.
ಫ್ರೆಂಡ್ಸ್, ಹಾಗೆ ನಾನು ಉಷಾ 450 ಈ ಮಿಷಿನ್ನ ಸೇಲ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಂದರೆ ತಗೊಳ್ಳಿ. ಹಾಗೆ ನೀವೇನಾದರೂ ತಗೋಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಮಿಷಿನ್ ತಗೊಂಡು 2 ವರ್ಷ ಆಯಿತು, ತುಂಬಾ ಚೆನ್ನಾಗಿದೆ. ಈಗಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಏನೊಂದು ಪ್ರಾಬ್ಲಮ್ ಕೂಡ ಇಲ್ಲ. ಅದಕ್ಕೆ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಈ ಸ್ಯಾರಿ ಬಂದು ರಾಮ ಗ್ರೀನ್ ಇದೆ ನೋಡಿ. ಯಾವ ಥ್ರೆಡ್ ಕೂಡ ಆಗ್ತಾಯಿಲ್ಲ, ಒಂದೊಂದು ಸ್ವಲ್ಪ ಸ್ವಲ್ಪ ಶೇಡೇ ಚೇಂಜ್ ಇದೆ, ಸ್ವಲ್ಪ ಲೈಟು ಸ್ವಲ್ಪ ಡಾರ್ಕು. ನೋಡಿ, ಎಲ್ಲನೂ ಸೇಮ್ ಒಂದೇ ಕಲರೇ, ಆದರೆ ಸ್ವಲ್ಪ ಲೈಟು ಡಾರ್ಕು ಈ ಥರ ಇದೆ. ಸ್ಯಾರಿಗೊಂದು ಮ್ಯಾಚ್ ಆಗ್ತಾಯಿಲ್ಲ. ಎಷ್ಟು ಕಲರ್ಸ್ ಥ್ರೆಡ್ ತಗೊಂಡ್ರು ಕೂಡ ಈ ಥರ ಒಂದೊಂದು ಸರಿ ಆಗ್ತಾಯಿರುತ್ತೆ, ಯಾವುದು ಕೂಡ ಮ್ಯಾಚ್ ಆಗಲ್ಲ. ನನ್ನ ಹತ್ರ ಇರೋ ಥ್ರೆಡ್ಸಲ್ಲೆಲ್ಲ ಹುಡುಕಿದ್ದಕ್ಕೆ ಒಂದೇ ಒಂದು ಥ್ರೆಡ್ ಸಿಕ್ತು ಇದಕ್ಕೆ ಮ್ಯಾಚ್ ಆಗೋ ಥರ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಯಾವ ರೀತಿ ಇರುತ್ತೆ ಕಲರ್ಸ್ ಅಂತ. ಈ ಥರ ಬಂದಾಗ ನಮಗೆ ಎಷ್ಟು ಟೆನ್ಷನ್ ಆಗುತ್ತೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇದು ಬಂದು ನೋಡಿ ಈಗ ನೈಟು ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ಬಂದು ನೋಡಿ ಈಗ ಅರ್ಧ ಆಗಿದೆ. ಆಗಲೇ ತೋರಿಸಿದ್ನಲ್ಲ threds, ಅದಕ್ಕೆ ನೋಡಿ ಈಗ ನಾನು 9:30 9:45ಗೆನೋ ಸ್ಟಾರ್ಟ್ ಮಾಡಿದ್ದು, ಈಗ 10:30 ಏನೋ ಆಗಿದೆ. ಇದು ಮುಗಿಯೋ ಅಷ್ಟರಲ್ಲಿ 11 ಇಲ್ಲ 11:30 ಆಗುತ್ತೆ. ನೋಡಿ ಈಗ ಕಂಪ್ಲೀಟ್ ಆಯಿತು. ಇನ್ನು 5 ಮಿನಿಟ್ ಇದೆ. 5 ಮಿನಿಟ್ ಅಂದ್ಬಿಟ್ಟು ನಾನು ಆನ್ ಮಾಡಿಬಿಟ್ಟು ಟೈಮ್ ನೋಡ್ಕೊಂಡಿದ್ದೆ. 5 ಮಿನಿಟ್ಗಿಂತ ಇನ್ನೂ ಜಾಸ್ತಿ ಟೈಮ್ ತಗೊಂತು ಫ್ರೆಂಡ್ಸ್. ಹಾಗೆ ಈ ಡಿಸೈನ್ ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು, ತುಂಬಾ ಚೆನ್ನಾಗಿದೆ ಅಲ್ವಾ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.